ಮುಧೋಳದಲ್ಲಿ ತೀವ್ರಗೊಂಡ ರೈತರ ಪ್ರತಿಭಟನೆ. ಮೂರ್ ಸಾವಿರದ ಐದುನೂರು ರೂಪಾಯಿ ಕಬ್ಬಿನ ದರ ನಿಗದಿಗಾಗಿ ಆಗ್ರಹಿಸಿ ನಡೆಯುತ್ತಿರುವ ರೈತರ ಪ್ರತಿಭಟನೆ. ಧಾರವಾಡ ವಿಜಯಪುರ ಮುಧೋಳ ರಾಜ್ಯ ಹೆದ್ದಾರಿ ಬಂದ್. ಮುಧೋಳದಲ್ಲಿ ರಸ್ತೆ ಬಂದ್, ಬಸ್ ತಡೆದು ರೈತರ ಆಕ್ರೋಶ. ಮುಧೋಳ ನಗರದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ರಾಜ್ಯ ಹೆದ್ದಾರಿ ಬಂದ್. ಹೋರಾಟ ತೀವ್ರಗೊಳಿಸಿದ ರೈತರು. ಇನ್ನು ಸ್ಥಳಕ್ಕೆ ದೌಡಾಯಿಸಿದ ಪೊಲೀಸ್, ಹೆಚ್ಚಿನ ಸಿಬ್ಬಂದಿ. ಇಂದು ಸಂಜೆ ಒಳಗೆ ಕಾರ್ಖಾನೆ ಮಾಲೀಕರು ಬಂದು ನಮ್ಮ ಜೊತೆ ಚರ್ಚಿಸಬೇಕೆಂದು ಪಟ್ಟು ಹಿಡಿದಿರುವ ರೈತರು. ಇನ್ನೊಂದೆಡೆ ಉಸ್ತುವಾರಿ ಸಚಿವ ತಿಮ್ಮಾಪುರ್ ನೇತೃತ್ವದಲ್ಲಿ ನಡೆದ ರೈತರು ಹಾಗೂ ಡಿಎಸ್ಪಿ ಸಭೆ.
ತಳಕೊಂದ್ರಿ, ತಳಕೊಂದ್ರಿ.